ವಿಶ್ವವಿಖ್ಯಾತ ಮೈಸೂರು ದಸರಾದ ಮೊದಲ ಹಂತದ ಗಜಪಡೆ ಅರಮನೆಗೆ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಟ್ಟಿದೆ.
ವಾದ್ಯ ವಾದ್ಯ ನಿಲ್ಲಿಸಿ.
ಮಾಡುವಂತ ಮುಖಾಂತರ ಅಭಿಮನ್ಯು ಪಡೆಯನ್ನ ಒಂಬತ್ತು ಆನೆಗಳ ಗಜಪಡೆಯನ್ನ
ಆನೆ ಕೆಳಗಡೆ ಆನೆ ಪಕ್ಕದಲ್ಲಿ ಮುಕ್ಕುಟವ್ರ ಮುತ್ಪತ್ತೆ.
ತನ್ವೀರ್ ಸೇಠ್ ಸಾಹೇಬರು ದಸರಾ ಹಬ್ಬವನ್ನು ಯಶಸ್ವಿಗೊಳಿಸುವಂತೆ ಕೋರ್ತಾ ಇದ್ದಾರೆ. ಹಾಗೆ ಹಾಗೆ ನಗರ ಪಾಲಿಕೆ ಆಯುಕ್ತರವರಿಗೆ, ಪೊಲೀಸ್ ಆಯುಕ್ತರವರಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ, ಹಾಗೆ ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಅರ್ಚಕರಾದ ದೀಕ್ಷಿತ್ ಅವರು ಕೂಡ ಪ್ರವಾಸೋದ್ಯಮ ಕವಿತಾ ಮೇಡಮ್ ಅವರು ದಯಮಾಡಿ ವೇದಿಕೆ ಮುಂಭಾಗ ಬರಬೇಕು. ಸ್ವೀಕರಿಸ್ತಾ ಇದ್ದಾರೆ. ಹಾಗೆ ಉಪನಿರ್ದೇಶಕರಾದ ಅರಮನೆ ಮಂಡಳಿ ಕೆ ಎಸ್ ಸುಬ್ರಹ್ಮಣ್ಯವರು ತನ್ವೀರ್ ಸೇಠ್ ಸಾಹೇಬರಿಂದ ತಾಂಬೂಲ ವಿತರಣೆ ಪಡಿತಾ ಇದ್ದಾರೆ.
ಏನಿದೆ ನಮ್ಗೆ, ನಮ್ದೇ ನಡೀತಾ ಇದೆ.
ಬೋಲೋ ಚಾಮುಂಡಮಾಕ್ಕೆ, ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರಿಗೆ.
ದಯಮಾಡಿ ಬರಬೇಕು. ಹಾಗೆ ಹರೀಶ್ ಗೌಡ್ರು, ಚಾಮರಾಜ ಕ್ಷೇತ್ರದ ಶಾಸಕರು, ದಯಮಾಡಿ ಆನೆ ಗಜಪಡೆ ಬಳಿ ಬರಬೇಕು.
ಸಾಹೇಬ್ರು ಬರ್ಬೇಕಂತೆ.
ಒಂದು ರಾಜಕೀಯ ಪಕ್ಷದ ಕಚೇರಿಯಾಗಿ ಪರಿವರ್ತನೆ ಆಗಿದೆ. ನಮ್ಮ ಹತ್ರ ಬೇರೆ ವಿಧಿ ಇಲ್ಲ, ನಾವು ರಾಷ್ಟ್ರಪತಿಗಳ ಹತ್ರನೇ ಹೋಗ್ಬೇಕಾಗ್ತದೆ. ಇಲ್ಲ, ಇನ್ನು ಯಾವುದು ಮಾಡಿಲ್ಲ.
ನೀನ್ ಫಸ್ಟ್
ಹೈಕೋರ್ಟ್ ಕೊಟ್ಟಿರುವಂತಹ ಸೈಟು ಆ ಅಲ್ಲಿ ಚರ್ಚೆ ಮಾಡಿರುವಂತಹ ದೃಶ್ಯಗಳನ್ನ ನಿನ್ನೆ ವೈರಲ್ ಆಗಿದೆ. ಅದರಲ್ಲಿ ನಾನು ಮಾತಾಡುವಂತದ್ದು ನಿಮ್ಮೆಲ್ಲರಿಗೂ ಗೊತ್ತು, ಗಮನಿಸಿರ್ಬೋದು.
ಸಭೆ ಆಯ್ತಾ ಅಂತ ಆಗಿದೆ, ಅದರ ನಂತರ ಸಭೆ ಆಯ್ತಾ ಅಂತ.
ತಲೆ ಮೇಲೆ ಗ್ಯಾಪ್ ಕೊಡಿ, ಗ್ಯಾಪ್ ಕಮ್ಮಿ ಮಾಡಿ.
ಇಲ್ಲ ನೋಡಿ, ಚರ್ಚೆ ಏನಾಗಿದೆ ನಿಮ್ಮ ಮುಂದೆ ಬಂದಿದೆ.
ತಲೆ ಮೇಲೆ ಗ್ಯಾಪ್ ಕೊಡ್ಬಾರ್ದಂತೆ ಫುಲ್ಲು.
ಜೊತೆಗೆ ಏನಾಗುತ್ತೆ, ನಮ್ಮ ಮೆಜಾರಿಟಿ ಮೆಜಾರಿಟಿ ಮೇಲೆ ಏನ್ ತಗೋತಾರೆ ಅವರು ಒಂದು ತೀರ್ಮಾನ ತಗೋತಾರೆ.
ಆನಂದ್ ಡೌನ್.
ಅಲ್ಲಿ ಅಲ್ಪ ಧ್ವನಿ ಇರುವಂತವ್ರು ಕೇವಲ ಮಾತವ್ರದ್ದು ಮಾತಾಗಿ ಉಳ್ಕೋತದೆ. ಬಹುಸಂಖ್ಯೆಯಲ್ಲಿ ಯಾರು ತೀರ್ಮಾನ ತಗೋತಾರೆ ಆ ತೀರ್ಮಾನಗಳು ಆಗುತ್ತೆ. ಅದು ಸತ್ಯ ಸಿಗುತ್ತೆ, ಹೊರಗೆ ಬರುತ್ತೆ ಬಿಡಿ.
ಅಲ್ಲ ಅಲ್ಲ ಸರ್, ಅದು ಪಾಸ್ ಆಗಿ.
ತೆಗಿ ಪುನೀತ್ ಹಂಗೆ ನನ್ನ ಫೋನ್ ಹತ್ರ ಇದೆ.
ಎಸ್, ಅರಮನೆ ಅಂಗಳಕ್ಕೆ ಎಂಟ್ರಿ ಕೊಟ್ಟಿರುವಂತಹ ಅಭಿಮನ್ಯು ಅಂಡ್ ಟೀಮ್ಗೆ ಈಗಾಗಲೇ ಸತ್ಕಾರ್ಯ ಶುರುವಾಗಿದೆ. ನೀವು ದೃಶ್ಯ ಸಹ ನೋಡ್ತಾ ಇದ್ದೀರಿ. ಈಗಾಗಲೇ ಬಂದಂತ ಆನೆಗಳಿಗೆ ಮಜ್ಜನ ಅಂದ್ರೆ ಬಿಸಿಲಿನಿಂದ ಬಂದಂತ ಆನೆಗಳಿಗೆ ಸ್ನಾನ ಮಾಡಿಸುವ ಕೆಲಸವನ್ನ ಮಾವುತರು ಮಾಡ್ತಾ ಇದ್ದಾರೆ. ಈಗಾಗಲೇ ಅರಮನೆ ಅಂಗಳದಲ್ಲಿ ದಸರಾ ಕಳೆಗಟ್ಟಿದೆ ಅನ್ಬೋದು, ಸಡಗರ ಶುರುವಾಗಿದೆ ಅನ್ಬೋದು.
ಪ್ರತಿಯೊಂದು ವರ್ಷವೂ ಸಹ ಸಾಕಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳಾಗ್ತವೆ. ಆನೆಗಳು ಬಂದ ಸಂದರ್ಭದಲ್ಲಿ ಸಾರ್ವಜನಿಕರು ಬರುವಂಥದ್ದು, ವೀಕ್ಷಣೆಗೆ ಬರುವಂಥದ್ದು, ಆನೆಗಳು ನೋಡೋ ಕೆಲಸಗಳು ಸಹ ಮಾಡ್ತಾರೆ. ಈಗಾಗಲೇ ಮಾವುತರು ಸಹ ಈಗಾಗಲೇ ಕಾಲ್ನಡಿಗೆಯಿಂದ ಅಶೋಕಪುರಂನಿಂದ ಕಾಲ್ನಡಿಗೆಯಲ್ಲಿ ಬಂದಂತಹ ಆನೆಗಳಿಗೆ ಈಗಾಗಲೇ ಮಜ್ಜನವನ್ನು ಮಾಡಿಸುವಂತ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆನೆಗಳು ಬಿಸಿಲಲ್ಲಿ ಬಂದಿರ್ತವೆ. ಆ ನಿಟ್ಟಿನಲ್ಲಿ ಪೂಜೆ ಎಲ್ಲ ಆಗಿದೆ. ಒಂದು ದೊಡ್ಡ ಮಟ್ಟದ ಅದ್ದೂರಿ ಕಾರ್ಯಕ್ರಮವನ್ನ ಮಾಡಿ ಅರಮನೆ ಮನೆಯವರು ಸಹ welcome ಅನ್ನ ಮಾಡ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಆನೆಗಳಿಗೂ ಸಹ ಈಗಾಗಲೇ ಮಜ್ಜನವನ್ನ ಮಾಡಿಸುವ ಕೆಲಸವನ್ನ ಮಾವುತರು ಮಾಡ್ತಾ ಇದ್ರಿ. ನೀವು ದೃಶ್ಯ ಸಹ ನೋಡ್ತಾ ಇರುವಂತದ್ದು.
ನೀವು ಕುಡಿಬೇಕು ನೀರ್ನ.
ಭಾಗಿಯಾಗಿದ್ರೆ ಏನಂತ ಅನಿಸುತ್ತೆ?
ಖುಷಿ ಅನ್ನಿಸ್ತಾ ಇದೆ. ಮೊದಲೆಲ್ಲ ದಸರಾ ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ನಾವು ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಈಗ ನಾವೇ ಭಾಗವಹಿಸ್ತಾ ಇರೋದು ಮತ್ತು ಪೂಜೆ ಕೈಂಕರ್ಯದಲ್ಲಿ ಇರುವಂಥದ್ದು ಒಂದು ವಿಶೇಷ ಖುಷಿಯನ್ನು ತರ್ತಾ ಇದೆ. ರಾಜಕೀಯದಲ್ಲಿದ್ದಾಗ ನಮ್ಮ ಮಂತ್ರಿಗಳ ಜೊತೆ, ನಮ್ಮ ನಾಯಕರ ಜೊತೆನೂ ಹಿಂದೆ ಹೋಗ್ತಾ ಇದ್ವಿ. ಆದರೆ ಈಗ ನಾನೇ ಮುಂಚೂಣಿ ನಿಂತ್ಕೊಳ್ಳೋದು ಒಂದಷ್ಟು ಖುಷಿ ಕೊಡ್ತಾ ಇದೆ ಬಸ್. ಈ ವರ್ಷದ ದಸರಾ ಎಲ್ಲ ರೀತಿಯಲ್ಲೂ ಚೆನ್ನಾಗಾಗತ್ತೆ ಅಂತ ಅನ್ಸುತ್ತೆ. ಒಂದು ಮುಖ್ಯಮಂತ್ರಿಗಳು ಅನುದಾನದ ವಿಷಯದಲ್ಲಿ ಬಿಗಿ ಮಾಡದೇ ಇರುವಂಥದ್ದು, ಎರಡನೇದು ಇಡೀ ರಾಜ್ಯದಲ್ಲಿ ಕೆರೆ ಕಟ್ಟೆಗಳು ತುಂಬಿರುವಂಥದ್ದು, ರೈತಾಪಿ ಜನ ಹರ್ಷದಿಂದಿದ್ದಾರೆ, ಕಾರ್ಮಿಕರು ಹರ್ಷದಿಂದಿದ್ದಾರೆ. ಈ ರೀತಿಯಲ್ಲಿ ಜನ ಒಂಥರ ಬರದಿಂದ ನಾವು ಪ್ರವಾಹಕ್ಕೆ ಬಂದಿರೋ ಕಾರಣಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಹಸಿರು ವಾತಾವರಣ ಇದೆ. ಹಸಿರು ವಾತಾವರಣದಲ್ಲಿ ಇವತ್ತು ಆನೆ ಗಜಪಡೆಗೆ ಸ್ವಾಗತವನ್ನು ಮಾಡಿಕೊಂಡಿದ್ವಿ, ಖುಷಿ ಕೊಡ್ತಾ ಇದೆ.
ಬಹಳ ವಿಶೇಷ ಸರ್ ದಸರಾ ಅಂದ್ರೆ ನಿಮ್ಗೆ ಗೊತ್ತು, ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದು. ದೇಶ ವಿದೇಶದವ್ರು ಬರ್ತಾರೆ ನೋಡೋದಕ್ಕೆ, ಒಂದು ಬ್ರ್ಯಾಂಡ್ ಇದು ದಸರಾ ಅಂದ್ರೆ ಒಂದು ಬ್ರ್ಯಾಂಡು ಮೈಸೂರಿಗೆ. ಪ್ರವಾಸಿಗರ ವಿಚಾರದಲ್ಲಿ ಸರ್ ಸೆಳೆಯುವ ಪ್ರಯತ್ನಗಳಾಗಲಿ ಅವಕ್ಕೆಲ್ಲ ಯಾವ ತರ ಪ್ಲಾನ್ ಮಾಡ್ತಾರೆ?
ಪ್ರವಾಸಿಗರನ್ನ ಸೆಳೆಯೋದಕ್ಕೋಸ್ಕರ ಎಲ್ಲ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ದಸರೆದು ಒಂದು ತಿಂಗಳು ಮೊದಲೇ ಪೋಸ್ಟರ್ಸನ್ನು ಹಾಕಿ ಎಲ್ಲ ಏರ್ಪೋರ್ಟ್ಗಳಲ್ಲೂ ಮನವಿ ಮಾಡಿಕೊಳ್ಳಿ. ನಮ್ಮ ನಾಗರಿಕ ವಿಮಾನ ಖಾತೆ ಸಚಿವರನ್ನ ಭೇಟಿ ಮಾಡಿ ಮಾಡಿ ಅನ್ನುವಂಥದ್ದನ್ನು ಹೇಳಿದ್ದೀವಿ. ಹಾಗೆ ಬರುವ ಪ್ರವಾಸಿಗರಿಗೆ ಇಲ್ಲಿ ಶೋಷಣೆ ಆಗಬಾರದು ಅನ್ನೋ ಕಾರಣಕ್ಕೇ ಪ್ರವಾಸಿಗರಿಗೆ ಎಲ್ಲಿ ಏನು ಸಿಗುತ್ತೆ ಅನ್ನೋದನ್ನು ಆನ್ಲೈನಲ್ಲೇ ಅವ್ರಿಗೆ ಮಾಹಿತಿ ಲಭ್ಯ ಆಗೋ ರೀತಿ, ಯಾವುದು ಸರ್ಕಾರಿ ಮಳಿಗೆ, ಯಾವುದು ಸರ್ಕಾರಿ ಸ್ವಾಮ್ಯದ್ದು, ಏನೇನೆಲ್ಲ ವಸ್ತುಗಳು ಮೈಸೂರಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅನ್ನುವಂಥದ್ದನ್ನು ವಿತ್ ಮ್ಯಾಪು ಹಾಕಿ ಪ್ರವಾಸಿಗರಿಗೆ ಗಮನಕ್ಕೆ ಕೊಡಿ, ಆ್ಯಡ್ ಕೊಡಿ. ಯಾಕಂದರೆ ಬರ್ತಾ ಇರುವಂಥ ಜನ ಯಾವುದನ್ನೋ ಗಂಧದ ಎಣ್ಣೆ ಅನ್ಕೋತಾರೆ, ಯಾವುದನ್ನೋ ಮಲ್ಲಿಗೆ ಹಾರ ಅನ್ಕೋತಾರೆ. ಆ ರೀತಿಯಲ್ಲಿ ಮಲ್ಲಿಗೆ ನಮ್ಮದೇನು ಮೈಸೂರದು ನಂಜನಗೂಡು ರಸಬಾಳೆ ಇದೆ, ಸಿಲ್ಕ್ ಸ್ಯಾರಿ ಇದೆ, ಎಲ್ಲವನ್ನು ಸರ್ಕಾರದ ಮಳಿಗೆನೇ ಕಾಡಾ ಕಚೇರಿಯಲ್ಲಿ ಓಪನ್ ಮಾಡಿ ಅನ್ನುವಂಥ ಮನವಿಯನ್ನು ಅವತ್ತು ನಾನು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬರೋ ಪ್ರವಾಸಿಗರು ಮೈಸೂರಿಗೆ ಹೋದಪ್ಪ ಎಲ್ಲವೂ ಸರ್ಕಾರದ ಮಳಿಗೆಯಲ್ಲಿ ಪರ್ಚೇಸ್ ಮಾಡೋದನ್ನು ಖುಷಿ ಇರಬೇಕು. ಅವರು ಇಷ್ಟಪಟ್ಟು ಪ್ರೈವೇಟ್ ಅಂಗಡಿಯಲ್ಲಿ ಪರ್ಚೇಸ್ ಮಾಡೋದಾದ್ರೆ ಅಭ್ಯಂತರ ಇಲ್ಲ, ಆದರೆ ಫೋರ್ಸಬಲಿ ಮಾಹಿತಿನೇ ಇಲ್ಲದೆ ಈಗೇನಾಗುತ್ತೆ, Mysuru silk sari Mysuru K S I C ಶೋರೂಮಲ್ಲಿ ಮಾತ್ರ ಸಿಗುತ್ತೆ. ಆ ಶೋರೂಮ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅಥವಾ ಶೋರೂಮ್ ಇದ್ದ ಕಡೆ ಪಾರ್ಕಿಂಗ್ ಫೆಸಿಲಿಟೀಸ್ ಇರಲ್ಲ, ಅಥವಾ ಅದನ್ನೇ ಕೆ ಎಸ್ ಐ ಸಿ ಅಂತ ಬೇರೆ ತೋರಿಸುವಂಥ ರೀತಿಯೂ ಮೈಸೂರಲ್ಲಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರಿ ಮಳಿಗೆ ಎಲ್ಲಿರುತ್ತೆ, ಚಾಮುಂಡಿ ಬೆಟ್ಟದಲ್ಲಿ ಓಪನ್ ಮಾಡಿ, ಝೂ ಗಾರ್ಡನ್ ಒಳಗೆ ಓಪನ್ ಮಾಡಿ, ಕಾಡಾ ಕಚೇರಿಲಿ ಮಾಡಿ, ಹೆಚ್ಚು ಜನ ಎಲ್ಲಿ ಹೋಗ್ತಾರೋ ಪ್ರವಾಸಿಗರಿಗೆ ಶೋಷಣೆ ಆಗಬಾರ್ದು ಅನ್ನೋ ಮನವಿ ಮಾಡಿದ್ದೀನಿ. ನೋಡಿ, ಈ ಸಲ ಸರ್ಕಾರ ಒಂದು ಸ್ವಲ್ಪ ವಿಶೇಷ ಕಾಳಜಿ ತಗೊಳುತ್ತೆ ಅಂತ ಅನ್ನಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಸಲ ದಸರಾದ ವಿಶೇಷ ಅಂತ ಅನಿಸುತ್ತೆ.
ಅದ್ದೂರಿಯಾಗಂತೂ ಅಭಿಮನ್ಯು ಟೀಮ್ ಅನ್ನ ಅರಮನೆಗೆ ಎಂಟ್ರಿಯನ್ನ ಮಾಡ್ಕೊಂಡ್ರು. ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಪೂಜೆಯನ್ನು ಮಾಡಿ ಎಂಟ್ರಿಯನ್ನ ಮಾಡಿಸ್ಕೊಂಡಿದ್ದಾರೆ. ಅದ್ದೂರಿ welcome ಅನ್ನ ಮಾಡಿದ್ದಾರೆ. ಇಂದಿನಿಂದ ಅರಮನೆ ಅಂಗಳದಲ್ಲಂತೂ ಮತ್ತಷ್ಟು ಸಡಗರ ಪ್ರತಿನಿತ್ಯ ನಡೀತಾ ಇರುವಂತದ್ದು. ಕ್ಯಾಮ್ರಾಮನ್ ನಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.